ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಟೀ ಪಾರ್ಟಿ ಕೊಡಬೇಕಂತೆ, ಅವರ ಮುಂದೆ ನನಗೆ ಆರತಿ ಎತ್ತಬೇಕಂತೆ. ಇಂದಿನ ರಾತ್ರಿ ಪ್ರಥಮ ರಾತ್ರಿ ಅಂತೆ. ಅಬ್ಬಾಬಾಬಾ, ಏನು ವಿಚಾರನ. ಜಗದೀಶ್ವರಿ ಬಾ, ಏನು ಮಾಡ್ತಾ ಇದೀಯಾ? ಏನೇನು ಸಡಗರ? ಹ್ಮ್
ಸಿಟ್ಟಿರ್ತೀರಲ್ಲ, ಹೋಗಿ ಕರ್ಕೊಂಡ್ ಬನ್ನಿ.
ಹಾ, ಎಲ್ರಿಗೂ ಹೇಳಿದ್ದೀನಿ, ಸತೀಶು, ಬಲರಾಮು, ಫಿಲಿಕ್ಸು ಅವರೆಲ್ಲ ಸಂಜೆ ಐದು ಗಂಟೆಗೆ ಕರೆಕ್ಟಾಗಿ ಬಂದ್ಬಿಡ್ತಾರೆ. ಅವ್ರು ಬಂದ್ಮೇಲೆ ಗೊತ್ತಾಗುತ್ತೆ ನನ್ನ ಯೋಗ್ಯತೆ.
ಹೌದು, ಅವ್ರು ಬಂದ್ಮೇಲೆ ನಿಮ್ಮ ಯೋಗ್ಯತೆ ಗೊತ್ತಾಗೋದು.
ಹಾ, ಅವರೆಲ್ಲರಿಗೂ ನಿನ್ನ ಬಗ್ಗೆ ಬಹಳ ಹೊಗಳ್ಬಿಟ್ಟಿದ್ದೀನಿ.
ಹ್ಮ್.
ನನ್ನ ಹೆಂಡತಿ ಗುಣವತಿ, ಶೀಲವತಿ, ಪುಷ್ಪವತಿ, ಹಾಗೆ ಹೇಗೆ ಅಂತ.
ಅಯ್ಯಯ್ಯೋ, ಹಾಗೆಲ್ಲ ಹೇಳ್ಬಾರ್ದು.
ಚೆನ್ನಾಗಿದೆಯಲ್ಲ ಈ ನಾಟಕ.
ಯಾಕೆ ಇರೋದು ಹೇಳ್ಬೇಕು?
ಪರರೆದುರು ಹೆಂಡತಿನ ವರ್ಣಿಸ್ಬಾರ್ದ್ರಿ.
ಸುಮ್ಮನೆ ಇರೋ, ನಿನಗೆಲ್ಲ ಗೊತ್ತಾಗಲ್ಲ. ಹಾ, ಇವತ್ತು ಯಾಕೋ ನೀನು ಬಿಟ್ಟು ಹೋಗೋದಕ್ಕೆ ಮನಸ್ಸಾಗ್ತಾ ಇಲ್ಲ.
ಹಾ ಹಾ ಹಾ. ಇಂದಿನ ಕಾರ್ಯಕಲಾಪಗಳೆಲ್ಲ ಮುಗಿದ ಮೇಲೆ ಇಂದಿನ ರಾತ್ರಿ
ಪ್ರಥಮ ರಾತ್ರಿ ನಮ್ಮ ಜೀವನದಲ್ಲಿ ಮರೆಯಲಾಗದ ದಿವ್ಯ ರಾತ್ರಿ ಅಲ್ಲ. ಬರ್ತೀನಿ, ಬಾಯ್.
ಬಾಯ್. ಅಬ್ಬಬ್ಬಾ, ಎಂತೆಂಥ ಗಂಡಾಂತರಗಳನ್ನ ದಾಟ್ಬೇಕಲ್ಲ ಹೆಣ್ಣು. ಸ್ವಾಗತ ಸುಸ್ವಾಗತ ಅತಿಥಿಗಳಿಗೆ.
ನಿನ್ನ ನಲುಮೆಯನ್ನೆಲ್ಲ ನಾನಾಗಿ ಬಂದಿರುವಾಗ ಅತಿಥಿ ಅಂತ ಸ್ವಾಗತಿಸ್ತೀಯಲ್ಲೇ.
ಬಾ ಮನೋಹರ. ಏನು ಸತೀಶ,
ಇಡೀ ಮಂದಿರ.
ನಾನು ಅವರೇ ಬಂದ್ರಂತ ಹೆದರ್ಬಿಟ್ಟೆ.
ಅಂದ್ರೆ ನೀನು ಗಂಡನಿಗೆ ಅಷ್ಟೊಂದು ಭಯ ಪಡ್ತೀಯಾ?
ಏನಕ್ಕ?
ಮೂರು ದಿವಸದಿಂದ ಊಟ ಇಲ್ಲ, ತುಂಬಾ ಹಸಿವಾಗಿದೆ, ಸ್ವಲ್ಪ ಅನ್ನ ನೀಡು.
ಸ್ವಲ್ಪ ತಾಳ್, ನೀವು ಬನ್ನಿ.
ಬರ್ತೀನಿ ನಡಿಯ ಜಗದೀಶ್ವರಿ.
ಜಗದೀಶ್ವರಿ, ಇವಳು ನನ್ನ ಮಗಳೇ ಅಲ್ಲ? ಹಾಗಾದ್ರೆ ಜೊತೆಯಲ್ಲಿರುವವನು ಗಂಡನೇ? ಇಲ್ಲ, ನನ್ನ ಮಗಳು ಅನಾಥಾದಿ ಅಲ್ಲ, ಇವಳು ನನ್ನ ಮಗಳಲ್ಲ, ನನ್ನ ಮಗಳಲ್ಲ.
ಏ ಪುಟ್ಟ, ಯಾವ ಊರ ನಿಂದು?
ಭಿಕ್ಷುಕರಿಗೇನು ಸ್ವಾಮಿ, ಎಲ್ಲ ಊರು ನಮ್ಮವು.
ಹ್ಮ್ ಹ್ಮ್ ಹ್ಮ್.
ಅಂದಾಗೆ ಈ ಒಳಗೆ ಹೋದ್ರಲ್ಲ ಅವಳ ಊರು,
ಅವಳ ಹೆಸರು ಜಗದೀಶ್ವರಿ ಅಂತ. ಸತ್ಯಪುರ.
ತಾವು ಅವ್ರಿಗೇನಾಗಬೇಕು ಸ್ವಾಮಿ?
ಅವಳು ನನ್ನ ಪ್ರೀತಿಯ
ಅನ್ನ ತರದೇ ಮರ್ತ್ಬಿಟ್ಟೆ.
ನಾನು ನೋಡಿದ್ರೆ ಎಲ್ಲ ಮರ್ತು ಹೋಗಿದೆ.
ನಿಸ್ಸಂದೇಹವಾಗಿ ಇವಳು ನನ್ನ ಮಗಳು ಜಗದೀಶ್ವರಿಯೇ ಹೌದು. ಹಾಗಾದರೆ ಅಂದು ಮದುವೆ ನಡೆಯಲಿಲ್ಲವೇ? ಯೌವನದ ಬಾಧೆಯನ್ನು ತಡೆಯಲಾರದೆ ನನ್ನ ಮಗಳು ಜಗದೀಶ್ವರಿ ಪರಪುರುಷರ ಜೊತೆಯಲ್ಲಿ ಇರುವಳೆ. ಛೇ, ನಿಜಕ್ಕೂ ನಾನು ಇಂದು ನಿರ್ಗತಿಕನಾದೆ, ನಿರ್ಗತಿಕನಾದೆ.
ತಗೊಳ್ಳಪ್ಪ.
ಈ ಕರದಿಂದ ಬಂದ ಅನ್ನವನ್ನು ಉಂಡು ನರಕ ಸೇರುವುದಕ್ಕಿಂತ ಹಸಿವೆಯಿಂದ ಸ್ವರ್ಗ ಸೇರುವುದೇ ಒಳ್ಳೆಯದು. ಪಾಪದ ಅನ್ನ, ವಿಷದ ಅನ್ನ, ಪಾಪದ ಅನ್ನ, ವಿಷದ ಅನ್ನ.
ಯಾವನೋ ತಲೆ ಕೆಟ್ಟವನು ಅನ್ಸುತ್ತೆ.
ಬೇಗ ಬಾರೇ ನಮ್.
ಮಧುರ ಮಧುರ ವೀಗಾನ ರಾಗ ತಾಳಕ್ಕೆ ಮಧುರ ಮಧುರ ವೀಗಾನ ರಾಗ ತಾಳಕ್ಕೆ ಈ ಸಮಯ ನನ್ನ ನಿನ್ನ ಮಿಲನ, ಈ ಸಮಯ ನನ್ನ ನಿನ್ನ ಮಿಲನ. I love you, ಹತ್ತಿರ ಬಾ, ಹತ್ತಿರ ಬಾ, I love you, ಹತ್ತಿರ ಬಾ, ಹತ್ತಿರ ಬಾ. ಮೋಹದ ಮೋಡಿಗೆ ಸೋತೆನು ಪ್ರೇಯಸಿ, ಮೋಹದ ಮೋಡಿಗೆ ಸೋತೆನು ಪ್ರೇಯಸಿ, ಜುಡು ಜುಡು ಹರಿಯುವ ನದಿಯ ಆನಂದದ ಈ ತೆರೆಯ, ಜುಡು ಜುಡು ಹರಿಯುವ ನದಿಯ ಆನಂದದ ಈ ತೆರೆಯ, ಸುಕುಮಾರಿ ಕುಮಾರಿ ಚೆಲುವೆ ಚೆಂದಿಗೆ ಬಾರೆ, ಸುಕುಮಾರಿ ಚೆಲುವೆ ಚೆಂದಿಗೆ ಬಾರೆ, ಮಧುರ ಮಧುರ ವೀಗಾನ ರಾಗ ತಾಳಕ್ಕೆ ಲಾ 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 ಲಾ.
ಬಂದ್ರ ಎಲ್ರನ್ನು ಕರ್ಕೊಂಡು ಬಂದ್ರ?
ಆಹಾ, ಕರೆದು ತಂದಿದ್ದು ನಿನ್ನ ಕರ್ಮತೀತ ತೋರಿಸಲು. ಕಾಮದ ಮದವೇರಿ ನಿನಗೆ ಗಂಡ ಬಂದ ಅರಿವಿಲ್ಲವೇ ಅಥವಾ ಕುಡಿದ ನಿಶೆಯಲ್ಲಿದೆಯೇ? ಎಳೆಯವನು ಯಾರು?
ಇನ್ಯಾರೇ ಇರಲಿ, ಇಲ್ಲಿ ಬಂದು ನಿಂತಿರುವ ನಿಮ್ಮೆಲ್ಲರಿಗೂ ಬುದ್ಧಿ ಸರಿಯಾಗಿದೆ. ಹೆಣ್ಣು ತನ್ನ ನಲ್ಲನೊಡನೆ ಏಕಾಂತದಲ್ಲಿರುವಾಗ ಅವಿವೇಕಿಗಳಂತೆ ಬಂದು ನಿಲ್ಲಲು ನಾಚಿಕೆ ಆಗಲ್ವೇ? ಹೊರಟು ಹೋಗ್ರಿ ಮೊದಲು ಇಲ್ಲಿಂದ.
ಚಾಂಡಾಳಿನಿ, ನನ್ನ ಮನೆಯಲ್ಲಿ ನಮ್ಮವರ ಎದುರಿಗೆ ನನ್ನನ್ನೇ ಹೊರಟೋಗುವಂತ ಆಜ್ಞೆ ಮಾಡ್ತೀಯ? ಇದುವರೆಗೂ ಕುರುಡು ನಮಗಿದ್ದ ಹೃದಯ ಪಂಜರದಲ್ಲಿ ಅಡಗಿದ ಕಾಳ ಸರ್ಪವನ್ನೇ ಅರಿಯದೆ ಹೋದೆ. ಬಂದವರೆದುರಿಗೆ ನಿನ್ನನ್ನು ಹೆಂಡತಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಏಯ್, ಯಾರು ನೀನು? ನಿರ್ಭಯವಾಗಿ ಮಂಟಪದ ಮನೆ ಪ್ರವೇಶಿಸಿ ಮನೆಯ ಗಂಡನಂತೆ ವರ್ತಿಸಿ ಇವಳ ಗಂಡ ನಾನು ಪ್ರತ್ಯಕ್ಷ ಯವನಂತೆ ನಿಂತಿದ್ದರು ಅಡುಕಲಾರದೆ ನಿನ್ನ ಎದೆ.
ಓಯ್, ನೀನೇನವಳ ಗಂಡನೋ, ಸಾಕ್ಷಾತ್ ಯಮನೋ, ಎಲ್ಲ ಅವರ ಅಪ್ಪನೋ? ಯಾವನಾದ್ರೆ ನನಗೇನು? ಇದು ನನ್ನವಳ ಮನೆ. ನನ್ನವಳ ಮನೆಯಲ್ಲಿ ನಾನಿರುವಾಗ ನನ್ನ ಅಪ್ಪಣೆ ಪಡೆಯದೆ ಹೇಗೆ ಬಂದೆ ಎಂಬುದನ್ನ ಬೊಗಳ.
ಕೋಪ ಬಂದಿದೆಯೇ ನನ್ನ ಅರಸ?
ನನ್ನ ರಸ, ನನ್ನ ಜೀವನದ ಸಾಗರದಲ್ಲಿ ಹಾಲಾಹಲದ ತೆರೆ ಬೀಸಿರುವ ನಿನ್ನನ್ನು ಸಮಾಜ ಎದುರು ಕೊಂಡೊಯ್ದು ನಿನ್ನ ಕಿವಿ ಮೂಗುಗಳನ್ನು ಕತ್ತರಿಸಿ ಇನ್ನಿತರು ನಿನ್ನಂತಾಗದಂತೆ ಪಾಠ ಕಲಿಸುತ್ತೇನೆ. ಇಲ್ಲಿ ನೀವ್ಯಾರು ಹೋಗ್ಬಿಡಿ. ನನ್ನ ಆದರ ಆತಿಥ್ಯ ಸ್ವೀಕರಿಸಲು ಬಂದ ನೀವು ನನ್ನ ಸತಿಯ ಕೃತಿಗೆ ಸಾಕ್ಷಿಯಾಗಬೇಕು. ನಿಮ್ಮೆದುರೇ ಇವಳನ್ನು ಕೊಂದು ತೃಪ್ತಿ ಪಡುತ್ತೇನೆ.
ನನ್ನ ಕೊಲೆ ಮಾಡುವಿರಾ? ಏಕೆ ಸ್ವಾಮಿ? ನನ್ನ ಕೈ ಹಿಡಿದು ನೀವೇ ಕರುಣೆ ತೋರದಿದ್ರೆ ಹೇಗೆ? ಯಾರು ಹೋಗ್ಬೇಡಿ, ತನ್ನ ಪತಿರಾಯ ಅದೇನು ಅಪರಾಧ ಸಿದ್ಧ ಮಾಡಿಕೊಡ್ತಾರ ನೋಡೇ ಬಿಡೋಣ.
ಕಣ್ಣೆದುರಿಗೆ ಕಾಣುತ್ತಿರುವುದಕ್ಕೆ ಇನ್ನಿತರ ಪ್ರಶ್ನೆ ಏಕೆ?
ಕಣ್ಣಿಗೆ ಕಂಡಿದ್ದೇನು, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತೆ.
ಮುಚ್ಚೆ ಬಾಯಿ. ನಿನ್ನಂಥವಳಿಗೆ ಅದಾವ ಪ್ರಮಾಣದ ಅಗತ್ಯವಿದೆ? ನೀನೋರ್ವ ನಾಚಿಕೆ ಬಿಟ್ಟ ಹೆಣ್ಣು, ವಿಷಕ್ರಿಮಿ ತುಂಬಿದ ಹುಣ್ಣು. ಬೊಗಳೆಯವನು ಯಾರು?
ನೀವ್ಯಾರೆಂದು ತಿಳಿದುಕೊಂಡಿದ್ದೀರಿ ಮೊದಲು ಹೇಳಿ.
ಅದನ್ನು ನನ್ನ ಬಾಯಿಂದ ಹೇಳ್ಬೇಕಾ? ಪತಿವ್ರತೆಯ ತೆರೆ ಮರೆಸಿ ವಿಟನೊಂದಿಗೆ ಚೆಲ್ಲಾಟವಾಡಿ ಗಂಡ ಬಂದಾಗ ಗರ್ತಿಸಿ ಹೋಗುವ ನೀನೋರ್ವ ವೇಶ್ಯೆ, ಇವನೊಬ್ಬ ಚಾಂಡಾಲ. ಮುಖ ನೋಡೋದಕ್ಕೂ ಅಸಹ್ಯ ಆಗ್ತಾ ಇದೆ.
ಇದೇನು ಯಾವುದೋ ಅವತಾರ ತಾಳಿದಂತಿದೆಯಲ್ಲ. ನಾನು ಗರತಿ ಅಲ್ಲವೆಂದು ನುಡಿಯುವರ ನಾಲಿಗೆಯನ್ನು ಕತ್ತರಿಸಿಬಿಟ್ಟು ಜೋಕೆ.
ಏ ತಾಯಿ, ನಿನ್ನನ್ನು ಗರತಿ ಎಂದವರು ನರಕ ಸೇರಬೇಕಾದೀತು. ಮೊದಲು ಪತಿ ಎಂಬುದರ ಅರ್ಥ ತಿಳಿದುಕೋ.
ನೀವು ಸತಿ ಎಂಬುದರ ಅರ್ಥ ತಿಳಿದುಕೊಂಡಾಗ ನಾನು ಪತಿ ಎಂಬುದರ ಅರ್ಥ ತಿಳಿದುಕೊಳ್ಳಬೇಕಾಗುತ್ತೆ.
ಅಂದರೆ ನಾನು ನಿನ್ನನ್ನು ವಿಟಗಾರ್ತಿ ಎಂದು ತಿಳಿದಿರುವೆನೆ?
ಅಂದ್ರೆ ನಾನು ನಿಮ್ಮನ್ನು ವಿಟಪುರುಷನೆಂದು ತಿಳಿದಿರುವುದೇ?
ಛೇ, ಮದುವೆಗಿಂತ ಮುಂಚೆ ನೀನು ಇಂತಹವಳಂತ ಗೊತ್ತಿದ್ರೆ ನಿನ್ನ ನೆರಳು ಸಹ ಈ ಮನೆಗೆ ಹಾಕಿಸ್ತಾ ಇರಲಿಲ್ಲ.
ಅಂದ್ರೆ ಮದುವೆ ಆಗುವ ಮೊದಲೇ ಗುಣಾವಗುಣಗಳನ್ನು ವಿಚಾರಿಸಿದ್ದೀರಾ?
ನಿಜ ನಿಜ, ಅಂದೇ ನಾನು ದಾರಿ ತಪ್ಪಿದ್ದೇನೆ.
ನೀವು ತಪ್ಪಿದ್ರು ನಾನು ಅಂದೇ ಎಚ್ಚರಿಸಿದ್ದೀನಿ. ಮದುವೆ ಆಗುವ ಮೊದಲೇ ಗುಣಾವಗುಣಗಳನ್ನು ವಿಚಾರಿಸ್ರಿ ಅಂದಾಗ ನನಗೆ ಗುಣದ ಅಗತ್ಯವಿಲ್ಲ, ಹಣದ ಅಗತ್ಯವಿದೆ ಎಂದು ಹೇಳಿದ್ದು ನೆನಪಿದೆಯೇ?
ಹೇಳಿದ್ರೇನಾಯ್ತೇ, ಹೇಳಿದ್ರೇನಾಯ್ತು?
ಸರಿ, ನಾನು ನಿಮ್ಮ ಗುಣ ವಿಚಾರಿಸಲಿಲ್ಲ. ನಿಮ್ಮನ್ನು ನೀವು ಮಾರಿಕೊಳ್ಳುವ ಬೆಲೆ ನೀವು ತಿಳಿಸಿದಾಗ ಅಷ್ಟು ಹಣ ಕೊಟ್ಟು ನಾನು ನಿಮ್ಮನ್ನು ಕೊಂಡುಕೊಂಡಿದ್ದೇನೆ ಅಂದಾಗ ನಾನು ಕೊಂಡು ತಂದ ಗಂಡ ನೀವು. ನಿಜವಾಗಿ ನೀವು ನನ್ನ ಮೇಲೆ ನಡೆಸುತ್ತಿರುವ ದರ್ಪ ನಾನು ನಿಮ್ಮ ಮೇಲೆ ನಡೆಸಬೇಕಾಗುತ್ತೆ.
ಅದಕ್ಕಾಗಿ ಈ ರೀತಿ ನೀತಿ ಬಿಟ್ಟು ನಿಂತೆಯ?
ನೀತಿಯನ್ನು ಕಳೆದುಕೊಳ್ಳಲು ನಿಮ್ಮಂಥ ಗಂಡುಗಳೇ ಪ್ರೇರೇಪಿಸಿದಾಗ ಇದರಲ್ಲಿ ನನ್ನ ತಪ್ಪೇನಿದೆ?
ಅದೇನೇ ಇದ್ದರೂ ನೀನು ಪತಿಯ ಮನೆ ಘಾತಕಿ, ಪಿತನ ಮನೆ ವಿನಾಶಿನಿ.
ನಿಜ, ಪತಿ ಮನೆಯನ್ನು ಬೆಳಗಲು ಪಿತನ ಮನೆ ನಾಶ ಮಾಡಿದ್ನೇನೋ ನಿಜ. ಆದ್ರೆ ಅಪರಾಧ ನನ್ನದಲ್ಲ, ನಿಮ್ಮದು.
ಅರೆ,
ಹಣವಿಲ್ಲದೆ ಮದುವೆ ಆದ್ರೆ ಅಂತ ದೀನಳಾಗಿ ಕಾಡಿದೆ, ಕಾಲು ಹಿಡಿದು ಬೇಡಿದೆ. ಕರಗಿತ್ತೆ ನಿಮ್ಮ ಮನ?
ವರದಕ್ಷಿಣೆ ತೆಗೆದುಕೊಳ್ಳದೆ ಮದುವೆ ಆದರೆ ಸಮಾಜದಲ್ಲಿ ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುತ್ತದೆ ಎಂದು ಹಾಗೆ ಮಾಡಿದೆ.
ಸರಿ, ಅಷ್ಟು ಹಣ ತೆಗೆದುಕೊಂಡೇ ನಿಮ್ಮ ಮನೆಯಲ್ಲಿ ಕಾಲಿಡಲು ನೀವು ಆಣೆ ಇಟ್ಟಾಗ ಆ ಹಣವನ್ನ ಈ ಶ್ರೀಮಂತರಿಂದ ಪಡೆದು ತಂದಿದ್ದೇನೆ.
ಹಣವನ್ನ ಈ ರೀತಿ ಪಡೆಯುವುದೇ?
ಈ ರೀತಿ ಆದ್ರೇನೆ ಹಣ ಕೊಡಲು ಸಾಧ್ಯವೆಂದು ಹೇಳಿದಾಗ ಅನಿವಾರ್ಯವಾಗಿ ಒಪ್ಪಿಕೊಳ್ಳಲೇಬೇಕಾಯಿತು.
ಅವನು ಕೊಟ್ಟ ಹಣ ಎಷ್ಟು ಕೇಳು, ಹಣದಲ್ಲಿ ಅವನನ್ನು ಒಗೆದು ಬಿಡ್ತೇನೆ.
ನೋಡಿ ಶ್ರೀಮಂತ್ರೆ, ನನ್ನ ಪತಿರಾಯ ನಿಮ್ ಹಣ ಕೊಡ್ತಾರಂತೆ, ಎಷ್ಟು ಅಂತ ಹೇಳಿ.
ನೋ ನೋ ನೋ, ಕೊಟ್ಟ ಹಣ ಕೊಟ್ಟೇ ಮುಟ್ಟಿಸಬೇಕೆಂಬ ಕರಾರೇನಿಲ್ವಲ್ಲ. ನೀನು ನನ್ನವಳಾಗಿರ್ಬೇಕು ಎಂಬ ಮಾತಾಗಿದೆ ಅಷ್ಟೇ. Come on darling.
ನೋಡಿ ಸ್ವಾಮಿ, ಹಣ ಕೊಟ್ಟವರು ಹೀಗೆ ಹೇಳ್ತಾರೆ, ಇದಕ್ಕೇನು ಉಪಾಯ?
ಉಪಾಯ ಉಪಾಯ ಅಪರಾಧಿಗಳ ಕೊಲೆಯಾಗುವುದು.
ಅಪರಾಧಿಗಳು ಯಾರು ಅಂತ ಮೊದಲು ತೀರ್ಮಾನವಾಗಬೇಕಲ್ಲ.
ವರದಕ್ಷಿಣೆ ತೆಗೆದುಕೊಂಡೇ ತಾಳಿ ಕಟ್ಟಬೇಕೆಂದು ಸಿದ್ಧನಾಗಿ ನನ್ನ ಬದುಕನ್ನು ಹಾಳು ಮಾಡಿಕೊಂಡ ಮೊದಲನೆಯ ಅಪರಾಧಿ ನಾನು. ಇನ್ನು ಪತಿರ್ವತಿಯ ಸೆರೆಮನೆಯಲ್ಲಿ ವಿಠಲೊಂದಿಗೆ ಚೆಲ್ಲಾಟವಾಗಿ ಈ ರೀತಿ ವಿಠಲಿಂದ ಹಣ ತಂದ ಎರಡನೇ ಅಪರಾಧಿ ನೀನು. ಹೆಣ್ಣು ದೇಹಿ ಎಂದು ಬಂದಾಗ ಸಹಾಯ ಮಾಡುವ ನೆಪದಲ್ಲಿ ಹೆಣ್ಣಿನ ಬದುಕನ್ನು ಹಾಳು ಮಾಡಬಟ್ಟ ಮೂರನೇ ಅಪರಾಧಿ ನೀನು. ನಾವು ಮೂವರು ಅಪರಾಧಿಗಳೇ. ನಾವು ಮೂವರು ಈ ಭೂಮಿಯ ಮೇಲೆ ಬದುಕಿರಬಾರದು.
ಹಾಗಾದ್ರೆ ನಮಗೆ ಶಿಕ್ಷೆ ಕೊಡುವ ಅಧಿಕಾರ ನಿನಗಿಲ್ಲ, ಅದು ಬೇರೆಯವರಿಗಿದೆ.
ನಿನ್ನೊಂದಿಗೆ ಮಾತನಾಡುವ ಸಹನೆ ನನಗಿಲ್ಲ. ನಿಮ್ಮನ್ನ
ಒಳಗೆ ಹೋದ್ನಲ್ಲಿ ಲಾಂಗು ಮಚ್ಚು ಏನಾದ್ರೂ ತಂದ ನೀನು? ರಿವಾಲ್ವರ್
ನಿಮ್ಮನ್ನು ಕೊಂದು ನಾನು ಬದುಕುತ್ತೇನೆ, ಆ ಆದರೆ ಜೀವಗಳ್ಳನಂತಲ್ಲ. ನನ್ನಂತೆ ವರದಕ್ಷಿಣೆ ಪಡೆದುಕೊಳ್ಳುವ ಗಂಡು ಕುಲವನ್ನೇ ಸಂಹಾರ ಮಾಡುತ್ತೇನೆ. ತುಪ್ಪದ ಸವಿಗಾಗಿ ಅಲಗು ನೆತ್ತುವ ನಾಯಿಯಂತೆ ವರದಕ್ಷಿಣೆಯ ಪೆಡಂಬೂತವನ್ನೇ ನಿರ್ನಾಮ ಮಾಡುತ್ತೇನೆ. ವರದಕ್ಷಿಣೆ, ವರದಕ್ಷಿಣೆ, ವರದಕ್ಷಿಣೆ,
ವರದಕ್ಷಿಣೆ, ವರದಕ್ಷಿಣೆ, ವರದಕ್ಷಿಣೆ,
ಎಂತಹ ದೀನನಾದ ಗಂಡಸನ್ನು ಒಳ್ಳೆಯವನಾಗಿ ಮಾಡುತ್ತದೆ ಈ ವರದಕ್ಷಿಣೆ.
ವರದಕ್ಷಿಣೆ,
ಹೆಣ್ಣು ಹೆತ್ತ ಕುಟುಂಬಗಳನ್ನು ಹೊಳೆಗಾಡಿಸಿಬಿಡುತ್ತದೆ ಈ ವರದಕ್ಷಿಣೆ.
ವರದಕ್ಷಿಣೆ.
ಆ ದೇವರು ಎರಡು ಎರಡು ರೆಕ್ಕೆ ಕೊಟ್ಟಿದ್ದರು ವರದಕ್ಷಿಣೆಗಾಗಿ ಕೈ ಚಾಚುವನು ಒಬ್ಬ ಗಂಡಸೆ. ಜಗದೀಶ್ವರಿ, ಮೊದಲು ನಿನ್ನ ಕೊಲೆ.
ನಿಮ್ಮೆದುರು ನಿಂತಿದ್ದು ಗಂಡಲ್ಲ, ಹೆಣ್ಣು.
ಗಂಡಲ್ಲ
ಗಂಡೆದೆಯೇ ಹೆಣ್ಣು.
ನರ್ಮದಾ ದೇವಿಯವರು ಅಂದು ಗೆಳತಿಗಾಗಿ ಆಭರಣವನ್ನು ಬಿಚ್ಚಿಕೊಟ್ಟವರು. ದೈತ್ಯನಾದ ನನ್ನನ್ನು ಮಾನವನನ್ನಾಗಿ ಮಾಡಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಅಂತೂ ಬುದ್ಧಿ ಬಂದಿದೆಯಲ್ಲ ನೋಡಿ. ನೀವು ನಮ್ಮಲ್ಲಿ ಕ್ಷಮೆ ಕೇಳಿ ಅಂತ ನಾವು ಹೀಗೆ ಮಾಡಲಿಲ್ಲ. ನನ್ನ ಗೆಳತಿ ಜೀವನ ಸರಿ ಹೋಗ್ಲಿ, ನಿಮಗೆ ಬುದ್ಧಿ ಬರಲಿ ಅಂತ ಚಿಕ್ಕದಾಗಿ ಒಂದು ನಾಟಕ ಆಡಿದೆ. ಅಂತೂ ಬುದ್ಧಿ ಬಂದಿದೆ. ಐದು ಲಕ್ಷ ಇಸ್ಕೊಂಡಿದ್ರಲ್ಲ, ವಾಪಸ್ ಕೊಟ್ಬಿಡ್ಬೇಕು.
ನೋಡಿ ಅಣ್ಣ, ಈ ನಾಟಕ ಇನ್ನೂ ಇಲ್ಲಿಗೆ ಮುಗ್ದಿಲ್ಲ. ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ದೊಡ್ಡ ನಾಟಕನೇ ಇದೆ. ಅರ್ಥ ಆಯ್ತಾ ನಿಮ್ಗೇನಾದ್ರು? ಆ, ನಿಮ್ಮನ್ನೇ ಕೇಳ್ತಾ ಇರೋದು, ಅರ್ಥ ಆಯ್ತಾ? ಇಲ್ಲ ತಾನೇ? ಆ ಹಾಗೆ ಇರುತ್ತೆ ಅಣ್ಣ. ಬರ್ರಿ.